ಅಂದ್ರೆ BCMA ಅವರಿಗೆ 15% ಕೊಟ್ಟರು. ಈಗ ಅದನ್ನ ಯಾಕೆ SC ST ನಲ್ಲಿ ಮಾಡಬಾರದು?
ಅಸಮಾನರೊಂದಿಗೆ ಸಮಾನರನ್ನು ಸೇರಿಸಲಿಕ್ಕೆ ಸಾಧ್ಯವಿಲ್ಲ. ಶಾಶ್ವತ ಪರಿಹಾರ ಅಂತ ನಾವು ಆಲೋಚನೆ ಮಾಡೋದಂದ್ರೆ ನಾವು ಕಾನ್ಶಿರಾಮ್ ತರ ಯೋಚನೆ ಮಾಡಬೇಕು.
ನಮಸ್ತೆ, TV14 ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಮೊದಲನೇದಾಗಿ ಸ್ವಾಗತ. ಇವತ್ತು ಏನು ನಮ್ಮ ಮಾದಿಗ ಸಮಾಜ ಕಳೆದ ಸತತವಾಗಿ ಒಂದು 35 ವರ್ಷಗಳ ಹೋರಾಟದ ನಂತರವಾಗಿ ಕೊನೆ ಆಗಸ್ಟ್ 1ನೇ ತಾರೀಕು 2024ರಲ್ಲಿ ದೇವೇಂದರ್ ಸಿಂಗ್ ಮತ್ತು ಪಂಜಾಬ್ ವರ್ಸಸ್ ಪ್ರಕರಣ ಏನಿತ್ತು ಅದರಲ್ಲಿ ಒಂದು ಮಹತ್ವದ ಆದೇಶವನ್ನು ಕೊಡ್ತದೆ. ಆ ಆದೇಶದ ಪ್ರಕಾರ ರಾಜ್ಯದಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಆಯಾ ರಾಜ್ಯದಲ್ಲಿರುವಂತ ಈಗಾಗಲೇ ಲಭ್ಯ ಇರ್ತಕ್ಕಂಥ ಒಂದು ದತ್ತಾಂಶದ ಆಧಾರದ ಮೇಲೆ ಆಯಾ ರಾಜ್ಯಗಳೇ ಜಾರಿ ಮಾಡಬಹುದು ಅನ್ನೋ ಒಂದು ಮಹತ್ತರವಾದ ಒಂದು ಆದೇಶವನ್ನ ನೀಡ್ತದೆ. ಆದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಇರುವಂತ ಎಲ್ಲ ಆಯೋಗಗಳ ದತ್ತಾಂಶಗಳು ಇದ್ರೂ ಕೂಡ ವಿನಾಕಾರಣ ಒಂದು ವರ್ಷ ಅದನ್ನ ಮುಂದಕ್ಕೆ ಆಗ್ತಾ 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 ಬಂದು ಒಂದು ನಾಗಮೋಹನ್ ದಾಸ್ ಆಯೋಗ ಅನ್ನೋ ಒಂದು ಆಯೋಗವನ್ನು ರಚನೆ ಮಾಡ್ತದೆ. ಅಂದ್ರೆ ಅದ್ರ ಉದ್ದೇಶ ಈಗಾಗಲೇ ಇರ್ತಕ್ಕಂಥ ಎಲ್ಲ ದತ್ತಾಂಶಗಳನ್ನ ಕೊಲೆ ಮಾಡಿ, ಅಂದ್ರೆ ಅದನ್ನ ಸಾಯಿಸಿ ಹೊಸ ಆಯೋಗವನ್ನ ರಚನೆ ಮಾಡಿ ಒಂದು ದತ್ತಾಂಶವನ್ನ ಸಂಗ್ರಹಿಸ್ತದೆ. ಆದ್ರೂ ಕೂಡ ಆ ದತ್ತಾಂಶದ ಪ್ರಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಏನೋ ಒಂಥರ ಹಳ್ಳಿಕಟ್ಟೆ ನ್ಯಾಯ ಮಾಡ್ದಂಗೆ ಏನು ಇವರೇ ಈ ಜಾತಿನ ತೆಗೆದು ಅಲ್ಲ ಕೊಡ್ಬೇಕು, ಆ ಜಾತಿನ ತೆಗೆದು ಇಲ್ಲ ಕೊಡ್ಬೇಕು, ಇವ್ರಿಗೆ ಇಷ್ಟು ಕೊಡ್ಬೇಕು, ಅವ್ರಿಗೆ ಅಷ್ಟು ಕೊಡ್ಬೇಕು ಅಂತ ಏನು ನಾವು ಹಳ್ಳಿನಲ್ಲಿ ಪಂಚಾಯತಿ ಕಟ್ಟೆ ಮಾಡ್ತೀವಿ, ಆ ರೀತಿನೇ ಒಂದು ವಿಧಾನಸೌಧದಲ್ಲಿ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತ ಪ್ರಕ್ರಿಯೆ ಇದೆ. ಇದ್ರ ಸಂಬಂಧವಾಗಿ ನಮ್ಮ ಸಮುದಾಯಕ್ಕೆ ಹಲವಾರು ಒಂದು ಗೊಂದಲಗಳು ಮತ್ತೆ ಸಮಸ್ಯೆಗಳು ಇನ್ನೂ ಅದು ಗೊಂದಲದ ಗೂಡಾಗಿ ಉಳಿದಿದೆ. ಇದ್ರ ಬಗ್ಗೆ ಕ್ಲಾರಿಟಿ ತಗೋಬೇಕು ಅಂತೇಳಿ ನಾವು ಒಬ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿದಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇರ್ತಕ್ಕಂಥವ್ರು ಯಾರು ಅಂತ ಹುಡುಕಿದಾಗ ನಮ್ಗೆ CS Dwarakanath sir ಕಂಡು ಬರ್ತಾರೆ. ಈಗ ಅವ್ರ ಜೊತೆನಲ್ಲಿ ನಮ್ಗಿರುವಂತಹ ಗೊಂದಲಗಳು ಮತ್ತೆ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಚರ್ಚೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಇವತ್ತು ಅವ್ರ ಕಚೇರಿಗೆ ಬಂದಿದ್ದೀವಿ. ಅವ್ರಿಗೆ TV14 ಪರವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಅಲ್ಲಿ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಸರಿ, ಈಗ ಒಳ ಮೀಸಲಾತಿ ಸತತವಾಗಿ 35 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದ್ವಿ. ಇವತ್ತು ನ್ಯಾಯಾಲಯದಲ್ಲಿ ಆದೇಶ ಬಂದ ನಂತರದಲ್ಲಿ ಒಂದು ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡಿದೀವಿ ಅಂತೇಳಿ, ನಮಗೆ ಜಾರಿಯಾಗಿದೆ ಅನ್ನೋದು ಖಾತ್ರಿ ಇಲ್ಲ, ಜಾರಿ ಮಾಡಿದೀವಿ ಅಂತೇಳಿ ಒಂದು ಆದೇಶವನ್ನು ಕೂಡ ಹೊರಡಿಸ್ತದೆ. ಈ ಆದೇಶದ ಪ್ರಕಾರ ಒಳ ಮೀಸಲಾತಿ ನಮ್ಗೆ ಸಿಕ್ಕಿದೆಯಾ ಸರ್? ನಮಗ್ ಸಿಕ್ಲಿಲ್ಲ ಅನಿಸ್ತದೆ, ತಮ್ಗೇನು ಅನಿಸ್ಬೋದು ಸರ್?
ಅಲ್ಲಿ ನೀವು ಆಗಲೇ ಮಾತಾಡ್ತಾ ಒಂದು ಮಾತು ಹೇಳಿದ್ರಿ, Devendra Singh versus state of Punjab ಬಗ್ಗೆ ಒಂದು ಕೇಸನ್ನ ನೀವು ಹೇಳಿದ್ರಿ.
ಹಾ ಸರ್.
ದೇವೇಂದ್ರ ಸಿಂಗ್ ಮತ್ತು ಆ ಕೇಸಲ್ಲಿ ಬಹಳ ಕ್ಲಿಯರ್ ಆಗಿ ಕೆಲವು ನಿಯಮಗಳನ್ನು ಅವರು ಇದು ಮಾಡ್ತಾರೆ, ಕ್ರಿಯೇಟ್ ಮಾಡ್ತಾರೆ. ಅಂದರೆ ಇವುಗಳನ್ನ ಪಾಲಿಸಿ ನೀವು ಒಳ ಮೀಸಲಾತಿ ಕೊಡಬೇಕು ಅಂತ. ಅದ್ರಲ್ಲಿ ಬಹಳ ಪ್ರಮುಖವಾದ ನಿಯಮ ಏನು ಅಂತ ಹೇಳಿದ್ರೆ, ಅಸಮಾನರೊಂದಿಗೆ ಸಮಾನರನ್ನು ಸೇರಿಸಲಿಕ್ಕೆ ಸಾಧ್ಯವಿಲ್ಲ ಅಂತ. ಆ ಪಾಲಿಸಿ ಏನು ಅವ್ರು ಹೇಳಿದ್ದಾರೋ ಆ ಬೇಸಿಕ್ ಇದನ್ನೇ ಇವರು ಏನೋ ಗಾಳಿಗೆ ತೂರಿದ್ದಾರೆ.
ಈಗ
ಇದರಲ್ಲಿ ಕ್ಲಿಯರ್ ಆಗಿ ಗಾಳಿಗೆ ತೂರಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಅದನ್ನು ಇಟ್ಕೊಳ್ಳದೆ ನೀವು ಒಳ ಮೀಸಲಿ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಒಳ ಮೀಸಲಾತಿ ಆಗಿರಲ್ಲ. ನೀವು ಹೇಳಿದಾಗ ನನಗೂ ಕೂಡ ಇದು ಒಳ ಮೀಸಲಾತಿ ಅಲ್ಲ ಅಂತ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.
ನೀವು ಹೇಳೋ ಪ್ರಕಾರ ಸರ್, ಈಗ ಏನು 5 ವರ್ಗಗಳನ್ನಾಗಿ ಮಾರ್ಪಾಡು ಮಾಡಿದ್ರು ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾಗ. ಆದ್ರೆ ಇವರು ಅದನ್ನೆಲ್ಲವನ್ನು ಕೂಡ ಕಡೆಗಣಿಸಿ ಮೂರು ಗುಂಪು ಮಾಡಿದ್ರು. ಮೂರು ಗುಂಪಿನಲ್ಲಿ ಸರಿ ಸಮಾನವಾದ ಜಾತಿಗಳ ಜೊತೆ ಮತ್ತೆ ಸರಿ ಸಮಾನವಾದ ಜಾತಿಗಳನ್ನ ಕೂಡಿಸ್ಬೇಕಿತ್ತು. ಆದ್ರೆ ಈ ಬೋವಿ, ಲಂಬಾಣಿ, ಕೊರಚ ಕೊರಮ ಸಮಾಜ, ಬಂಜಾರಗಳ ಸಮಾಜದ ಜೊತೆ ಅಲೆಮಾರಿಗಳನ್ನ ಕೂಡಾಕಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಇದ್ರ ಹಿಂದೆ ಏನಾದ್ರೂ ಹುನ್ನಾರ ಇದೆಯಾ? ಇವರೆಲ್ಲ ಕೋರ್ಟ್ಗೆ ಹೋಗ್ಲಿ, ಇದು ಇನ್ನೂ ಮತ್ತೆ 35 ವರ್ಷ ಪೆಂಡಿಂಗ್ ಆಗ್ಲಿ ಅಂತದೇನಾದ್ರು ಹುನ್ನಾರ ಇದೆಯಾ ಸರ್ಕಾರದ್ದು?
ಇಲ್ಲ, ನನಗೆ ಈಗ ಮೇಲ್ನೋಟಕ್ಕೆ ನೀವು ಹೇಳ್ದಂಗೆ ಹೋಮೋಜೀನಿಯಸ್ ಮತ್ತು ಹೆಟ್ರೋಜೀನಿಯಸ್ ಅಂತ ಕರಿತೀವಿ ನಾವು. ಇವು ಹೆಟ್ರೋಜೀನಿಯಸ್ ಜಾತಿಗಳು, ಇವ್ಯಾವೂ ಕೂಡ ಹೋಮೋಜೀನಿಯಸ್ ಜಾತಿಗಳಲ್ಲ. ಈ ಹೋಮೋಜೀನಿಯಸ್ ಜಾತಿಗಳಲ್ಲದೆ ಇರುವಂತಹ ಹೆಟ್ರೋಜೀನಿಯಸ್ ಜಾತಿಗಳನ್ನ ನೀವು ಒಂದು ಗುಂಪಲ್ಲಿ ಹಾಕಿದ್ದು ಅಂತ ಹೇಳಿದ್ರೆ ಅದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಹುಲಿನ, ನರಿನ, ಸಿಂಹನ, ಕುರಿನ, ಮೇಕೆನ ಒಂದು ಗುಂಪಲ್ಲಿ ಹಾಕ್ದಂಗೆ ಇರುತ್ತೆ. ಅದು ಸೋಷಿಯಲ್ ಜಸ್ಟಿಸ್ ಪ್ರಕಾರ ಇದು ಅನ್ಯಾಯವಾದ್ದು. ನೀವು ಹೇಳ್ದಂಗೆ ಎಲ್ಲಾದರೂ ಈಗ ಇವ್ರಿಗ ಯಾವುದೋ ಒಂದು ಒತ್ತಡದ ಮೇಲೆ ಇದು ಇಡೀ ಈಗ ಬಂದಿರುವಂತಹ ಸರ್ಕಾರಿ ಆದೇಶ ಏನಿದೆ ಅದು ಒತ್ತಡದ ಮೇಲೆ ಆಗಿರುವಂಥದ್ದು ಬಹಳ ಕ್ಲಿಯರ್ ಆಗಿ ನಮಗೆ ಕಾಣಿಸ್ತಾ ಇದೆ. ಆ ಒತ್ತಡ ಯಾಕೆ ಕಾಣಿಸ್ತಾ ಇದೆ ಅಂತ ಕೇಳಿದ್ರೆ, ಇವ್ರು ಕೊಟ್ಟಿರುವಂತಹ ಈಗ 6 6 5 ಕೊಟ್ಟಿದಾರಲ್ಲ, ಅದಕ್ಕೆ ಏನು ಕಾರಣ ಅನ್ನೋದನ್ನ ಅಲ್ಲಿ ಸ್ಪಷ್ಟಪಡಿಸಿಲ್ಲ.
ಸರಿ,
ಈಗ ನಾಗಮೋಹನ್ ದಾಸ್ ವರದಿ ಬಹಳ ಕ್ಲಿಯರ್ ಆಗಿ 1 6 6 5 4 1 ಅಂತ ಮಾಡಿದ್ರು.
ಹೌದು,
ಆ ನಾಗಮೋಹನ್ ದಾಸ್ ವರದಿ ಅದು ಹೇಳಲಿಕ್ಕೆ ಅವ್ರೇನೋ ಒಂದಷ್ಟು ದತ್ತಾಂಶವನ್ನು ಇಟ್ಕೊಂಡ್ರು ಅದ್ರ ಪ್ರಕಾರ ಮಾಡ್ಕೊಂಡೋದ್ರು. ಆದ್ರೆ ಇವರು ಈ ಸರ್ಕಾರಿ ಆದೇಶ ಮಾಡಲಿಕ್ಕೆ ಯಾವ ದತ್ತಾಂಶವನ್ನು ಇಟ್ಕೊಂಡಿದ್ದಾರೆ? ಇದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಅಂತಂದ್ರೆ ಇದು ಟೋಟಲಿ ಅನ್ಸೈಂಟಿಫಿಕ್ ಅನ್ನೋದು ಬಹಳ ಕ್ಲಿಯರ್ ಆಗಿ ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತಾ ಇದೆ.
ಈಗ ಒಂದು ಜಾತಿಗೆ ನ್ಯಾಯ ಕೊಡ್ತೀನಿ ಅಂತ ಹೇಳಿ ಮತ್ತೊಂದು ಜಾತಿಗೆ ಅನ್ಯಾಯ ಮಾಡುವಂಥದ್ದು ಸಾಮಾಜಿಕ ನ್ಯಾಯನ ಅಂತ ಸರ್ ಪ್ರಶ್ನೆ ಜನಗಳಿಗೆ.
ಖಂಡಿತ ಅಲ್ಲ, ನನ್ನ ಪ್ರತಿಪಾದನೆಯೇ ಅದು. ನೀವು ಅಲೆಮಾರಿಗಳನ್ನ ಟೆಂಟ್ಗಳಲ್ಲಿ, ಗುಡಿಸಲುಗಳಲ್ಲಿ ಇರುವಂಥವ್ರನ್ನ ಕಾಲ ಕಾಲಗಳಿಂದ IAS, KAS, IPS ಮಾಡಿರುವಂತಹ ಸಮುದಾಯಗಳ ಜೊತೆಯಲ್ಲಿ ನೀವು ತಗೊಂಬಂದು ಸೇರಿಸಿದ್ದು ಅಂತಂದ್ರೆ ಆ ಸಮುದಾಯಗಳ ಗತಿ ಏನಾಗಬೇಕು ಅಲ್ಲಿ ನಿಮಗೆ? ಇವಾಗ ಅದಕ್ಕೋಸ್ಕರನೇ ನಾನು ಯಾವಾಗಲೂ ಒಂದನ್ನು ಪ್ರತಿಪಾದಿಸ್ತಾ ಇರ್ತೀನಿ, KPSCದು ನೀವು ಡೀಟೇಲ್ಸ್ ತಗೋಬೇಕು ಅಂತ ಹೇಳ್ಬಿಟ್ಟು. KPSC ಡೀಟೇಲ್ಸಲ್ಲಿ 1951ರಿಂದ ಇವತ್ತಿನವರೆಗೂ ಸುಮಾರು 75 ವರ್ಷಗಳ ಕಾಲ ಯಾರು ಪ್ರಾತಿನಿಧ್ಯವನ್ನು ತಗೊಂಡಿದ್ದಾರೆ ಅಂತ, ಅದರಲ್ಲೂ ಗೆಸ್ಟೆಡ್ ಆಫೀಸರ್ಸ್ ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಮಗೆ ಕ್ಲಿಯರ್ ಆಗಿ ಸಿಗುತ್ತೆ.
ಅದನ್ನೇ ನೀವು ಮರೆಮಾಚಿ ನೀವು ಬೇರೆ ಕಡೆಯಿಂದ ಡೀಟೇಲ್ಸ್ ತಗೊಂಡು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ನಿಮ್ಗೆ ಉದ್ದೇಶ ಇದೆಯಾ, ಇದ್ರ ಹಿಂದ್ಗಡೆ ದುರುದ್ದೇಶ ಇದೆಯಾ ಅನ್ನೋಂಥದ್ದು ನಾವು ಅರ್ಥ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ.
ಹೌದು ಸರ್, ಈಗ ಆದೇಶ ಮಾಡಿರೋದ್ರಲ್ಲಿ ನಾನು ಸ್ಪಷ್ಟವಾಗಿ ಓದೋದನ್ನು ಅಲ್ಲಿ ಶಿಕ್ಷಣ ಮತ್ತೆ ಉದ್ಯೋಗ ಮಾತ್ರ ಮೆನ್ಷನ್ ಆಗಿದೆ ಸರ್. ಅದ್ರಲ್ಲಿ ಆರ್ಥಿಕತೆನೂ ಕೂಡ ಮೆನ್ಷನ್ ಆಗ್ಲಿಲ್ಲ, ರಾಜಕೀಯ ಕೂಡ ಮೆನ್ಷನ್ ಆಗ್ಲಿಲ್ಲ. ರಾಜಕೀಯ ಮೆನ್ಷನ್ ಆಗ್ಲಿಲ್ಲ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದ್ದಂತಾನೆ ವಿಚಾರ. ಆದ್ರೆ ಆರ್ಥಿಕತೆನೂ ಅದರಲ್ಲಿ ಮೆನ್ಷನ್ ಏನಾಗಿಲ್ಲ. ಅಂದ್ರೆ ಶಿಕ್ಷಣ ಮತ್ತೆ ಉದ್ಯೋಗದಿಂದ ಈ ಸಮಾಜಗಳನ್ನ ಸರಿಸಮಾನವಾಗಿ ತರ್ಲಿಕ್ಕೆ ಸಾಧ್ಯವಾ ಅಂತ?
ನೋಡಿ, ಅಲ್ಲಿ ನೀವು ಎತ್ತಿರುವಂಥ ಪ್ರಶ್ನೆ ಬಹಳ ಪ್ರಮುಖವಾದ ಪ್ರಶ್ನೆ. ಯಾಕೆ ಅಂತ ಕೇಳಿದ್ರೆ, ನಾವು ಶಿಕ್ಷಣ ಮತ್ತು ಸಾಹಿತ್ಯವನ್ನ ಶಿಕ್ಷಣ ಮತ್ತು ಸಾಮಾಜಿಕ ಕ್ರಿಯೆಗಳನ್ನ ಯಾವ ರೀತಿ ತಗೊಳ್ತೀವೋ ಅಷ್ಟೇ ಇಂಪಾರ್ಟೆಂಟ್ ಆಗಿ ಅಥವಾ ಅದಕ್ಕಿಂತಲೂ ಇಂಪಾರ್ಟೆಂಟ್ ಆಗಿ ನಾವು ರಾಜಕೀಯವನ್ನು ತಗೋಬೇಕಾಗತ್ತೆ. ಯಾಕೆ ರಾಜಕೀಯವನ್ನು ತಗೋಬೇಕಾಗತ್ತೆ ಅಂತ ಹೇಳಿದ್ರೆ, ಪಾಲಿಟಿಕ್ಸ್ is the ಇದು ಮಾಸ್ಟರ್ ಕೀ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರು ಬಹಳ ಹಿಂದೆನೆ ಹೇಳಿದ್ರೆ ಈ ಸಮುದಾಯಗಳಿಗೆ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ. ಅದನ್ನೇ ಕಾಂಚಿರಾಮ್ ಸಾಹೇಬರು ಕೂಡ ಹೇಳ್ಕೊಂಡ್ ಬಂದಿರುವಂಥದ್ದು. ಏನು, ನಾವು ಪೊಲಿಟಿಕಲಿ ನಾವು ಮೇಲೆ ಬಂದಿದ್ದು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಕೂಡ ಮೀಸಲಾತಿ ಸಿಗುತ್ತೆ ಅನ್ನುವಂಥದ್ದು ಬಹಳ ಕ್ಲಿಯರ್. ಇಲ್ಲಿ ಬಹಳ ಸ್ಪಷ್ಟವಾಗಿ ರಾಜಕೀಯವನ್ನ ಮರೆಮಾಚಿ ಬರೀ ಶಿಕ್ಷಣ ಮತ್ತು ಉದ್ಯೋಗವನ್ನು ಮಾತ್ರ ತೋರಿಸಿ ಮೀಸಲಾತಿ ಕೊಡುವಂತ ಇದೆಯಲ್ಲ, ಇದು ಅಕ್ಷಮ್ಯ ಅಂತ ನನಗನ್ಸುತ್ತೆ.
ಸಾಮಾಜಿಕ ವ್ಯವಸ್ಥೆನಲ್ಲಿ ಏನೇ ನ್ಯೂನತೆಗಳಿದ್ರು ಕೂಡ ಅದಕ್ಕೆ ಪರಿಹಾರವಾಗಿ ರಾಜಕೀಯ ಅನ್ನೋದೇ ಮಾಸ್ಟರ್ ಕೀ ಅಂತ ಹೇಳ್ತೀರಿ. ಆದ್ರೆ ಇವತ್ತು ರಾಜಕೀಯದಲ್ಲಿ ನಮಗೆ ಮೀಸಲಾತಿ ಇಲ್ಲ. ನನ್ನ ಪ್ರಶ್ನೆ ಇಷ್ಟೇ ಸರ್, ಮೊದಲು ರಾಜಕೀಯ ಮೀಸಲಾತಿನಲ್ಲಿ 15 ಇತ್ತು, ಜೊತೆಗೆ 85 ಇತ್ತು. 15 SC ST ಅವ್ರಿಗಿತ್ತು, ಉಳಿದದ್ದೆಲ್ಲ 85 ಇತ್ತು. ಇದರಲ್ಲಿ ಪ್ರಬಲ ಜಾತಿಗಳು 85ರಲ್ಲಿ ಅತಿ ಹೆಚ್ಚು ಕಬಳಿಸ್ತಾರೆ ಅಂತ ಹೇಳಿ ಅದನ್ನ BCMA, BCMB, BCMC ಅಂತ ಮಾಡಿದ್ರು. ಅದರಲ್ಲಿ 2A 2B ಅಂತಾನು ಎಲ್ಲ ಬಂತು. ಈಗ ಅವ್ರಿಗೆ ರಾಜಕೀಯದಲ್ಲೂ ಕೂಡ ಮೀಸಲಾತಿ ಬಂತು. ಈಗ 2B ಅವರಿಗೆ 4%, 2A ಅವರಿಗೆ ಪ್ರವರ್ಗ ಎ ಅಂದ್ರೆ BCMA ಅವರಿಗೆ 15% ಕೊಟ್ಟರು. ಈಗ ಅದನ್ನ ಯಾಕೆ SC ST ನಲ್ಲಿ ಮಾಡಬಾರ್ದು ಅಂತ ಸರ್? ಮಾಡ್ಲಿಕ್ಕೆ ಅವಕಾಶ ಇದೆಯಾ ಸರ್?
ಅಲ್ಲ, ಈಗ ಇದನ್ನ ತಂದಿರುವಂತಹ ಸಂದರ್ಭದಲ್ಲಿ, ಈಗ ಬಂದಿರುವಂತಹ ಸಂದರ್ಭದಲ್ಲಿ ಇದನ್ನ ಆಸ್ it is ನಾವು ಅಳವಡಿಸಿದ್ದು ಅಂತ ಹೇಳಿದ್ರೆ ರಾಜಕೀಯ ಮೀಸಲಾತಿನ ಕೂಡ ಬಹಳ ಕ್ಲೀನ್ ಆಗಿ ಸ್ಪಷ್ಟಪಡಿಸ್ಬೇಕಾಗತ್ತೆ.
ಹೌದು
ರಾಜಕೀಯ ಮೀಸಲಾತಿನ ಸ್ಪಷ್ಟಪಡಿಸ್ತಾ ಇದ್ರೆ ಈ ಒಳ ಮೀಸಲಾತಿಗೆ ಅರ್ಥನೇ ಇಲ್ದಂಗೆ ಆಗ್ಬಿಡುತ್ತೆ.
ಹೌದು
ಯಾವ ರೀತಿಯಲ್ಲಿ ಈಗ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ ಕ್ಯಾಟಗರಿ ಎ ಮತ್ತು ಬಿ ಅಂತ ಮಾಡ್ಕೊಂಡಿದ್ದಾರೆ.
ಹೌದು ಸರ್.
ಕ್ಯಾಟಗರಿ ಪ್ರವರ್ಗ 1 ಮತ್ತು ಪ್ರವರ್ಗ 2 ಏನ ಸೇರಿಸಿ ಎ ಮಾಡಿದ್ದಾರೆ.
ಹೌದು
ಪ್ರವರ್ಗ 3A ಮತ್ತು 3B ಅಂತ ಸೇರಿಸ್ಬಿಟ್ಟಂತೆ ಬಿ ಮಾಡಿದ್ದಾರೆ.
ಹೌದು.
ಅಲ್ಲಿ ಬಹಳ ಕ್ಲಿಯರ್ ಆಗಿದ್ದಿದೆ. ಇಲ್ಲೂ ಕೂಡ ಹೊಲೆಯ, ಮಾದಿಗ, ಸ್ಪೃಶ್ಯ ಅಂತ ನೀವು ಡಿವೈಡ್ ಮಾಡಿದಾಗ ಇಲ್ಲೂ ಕೂಡ ರಾಜಕೀಯ ಮೀಸಲಾತಿನ ಕೊಡುವಂಥದ್ದು ಬಹಳ ಅನಿವಾರ್ಯ ಆಗತ್ತೆ ಅಂತ ನಾನು ಅಂದ್ಕೊಂಡೆ.
ಇದಕ್ಕೆ ಆಗ್ರಹ ಮಾಡ್ಬೇಕಾ ಇಲ್ಲ ಕಾನೂನಲ್ಲಿ ಏನಾದ್ರು ಅವಕಾಶ ಇದೆಯಾ ಸರ್?
ನೀವು ಆಗ್ರಹನೂ ಮಾಡ್ಬೋದು, ಇದನ್ನೇ ತಗೊಂಡು ನೀವು ಕೋರ್ಟ್ಗೆ ಹೋದ್ರೂ ಕೂಡ ನಿಮ್ಗೆ ರಿಲೀಫ್ ಸಿಗುತ್ತೆ ಅಂತ ನನಗನ್ಸುತ್ತೆ.
ಓಕೆ. ಈಗ ಅದು ಮೊದಲು 85% ಜನರಲ್ ನಲ್ಲಿ ಇತ್ತು. ಈಗ ಅದನ್ನ BCMA BCMBA ಮಾಡಿದ್ರು ಅಂತ ಈಗ ನಾವು ಚರ್ಚೆ ಮಾಡಿದ್ವಿ. ಅದ್ರ ಪ್ರಕಾರನೇ ಅವ್ರಿಗೆ ಅನುದಾನನೂ ಕೂಡ ಹಂಚಿಕೆ ಆಯ್ತದೆ. ಬಟ್ ಈಗ ಒಳ ಮೀಸಲಾತಿ ಜಾರಿಯಾಗಿ ಅವ್ರೇನು ಒಂದು ನೋಟಿಫಿಕೇಶನ್ ಮಾಡಿದ್ದಾರೆ, ಅದ್ರಲ್ಲಿ ಆರ್ಥಿಕತೆ ಇಲ್ಲ. ಈಗ ನಿಗಮ ಮಂಡಳಿಗಳಿಗೆ ನೀವು ಅನುದಾನಗಳನ್ನ ಕೊಡುವಂತ ಸಂದರ್ಭದಲ್ಲಿ ಬೇರೆ ಸಮುದಾಯಕ್ಕೆ ಕೊಡ್ಲಿ, ನಮ್ ತಕರಾರಿಲ್ಲ. ಆದ್ರೆ ಒಂದು ಸಮುದಾಯಗಳಿಗೆ ವಂಚನೆ ಮಾಡಿ ಇನ್ನೊಂದು ಸಮುದಾಯಕ್ಕೆ ಕಡಿಮೆ ಕೊಡುವಂತದ್ದು ವ್ಯವಸ್ಥೆ ಇದೆ. ಈಗ ನೀವು ಅದನ್ನ ಆದೇಶದಲ್ಲಿ ನೋಟಿಫಿಕೇಶನ್ ಅಲ್ಲಿ ಆರ್ಥಿಕತೆಯನ್ನು ಕೂಡ ಖಂಡಿಸಿದ್ರೆ, ನೀವು ಆಸ್ಯುವಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ರಿ ಅಷ್ಟೇ ಪ್ರಮಾಣದ ಅನುದಾನ ಕೊಡ್ಬೋದಿತ್ತು. ಈಗ ಅದನ್ನ ಮೋಸ ಮಾಡ್ಲಿಕ್ಕೆ ಏನಾದ್ರು ನೀವು ಸರ್ಕಾರದವ್ರೇನೋ ಹೊರಟಿರ್ಬೋದಾ ಅಂತ?
ಅಲ್ಲ, ನನಗೆ ಅನ್ಸುವಂಥದ್ದು ಈಗ ನೀವು ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಮತ್ತು ಎಜುಕೇಶನಲ್ ಬ್ಯಾಕ್ವರ್ಡ್ನೆಸ್ ಅಂತೇಳಿ ತಗೊಂಡಾಗ ಅದಕ್ಕೆ ಆಧಾರ ಆರ್ಥಿಕ ಕೂಡ ಆಗಿರಬೇಕು. ಅದನ್ನ ಅಂಬೇಡ್ಕರ್ ಅವರು ಆರ್ಟಿಕಲ್ 15(4) and 16(4) ಅಲ್ಲಿ ಹೇಳುವಂಥ ಸಂದರ್ಭದಲ್ಲಿ ಆರ್ಥಿಕ ಅನ್ನುವಂಥ ಶಬ್ದ ಬಳಸದೇ ಇದ್ರು ಕೂಡ ಅದಕ್ಕೆ ಪೂರಕವಾಗಿ ಆರ್ಥಿಕತೆ ಕೂಡ ತರಬೇಕಾಗತ್ತೆ. ಅದು ಒಂದು ಸೈಂಟಿಫಿಕ್ ಆಗಿ ಮಾಡುವಂತಹ ಡಿವಿಷನ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಸೈಂಟಿಫಿಕ್ ಡಿವಿಷನ್ನು ಇಲ್ಲಿ ನನಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇವರು ಮಾಡಿರುವಂಥ ಆದೇಶದಲ್ಲಿ ಅನೇಕ ನ್ಯೂನ್ಯತೆಗಳಿದ್ದಾವೆ. ಕಾನೂನಿನ ಸಲಹೆ ತಗೊಂಡು ಇವರು ಮಾಡಬೇಕಾಗಿತ್ತ ಅಂತ ಅನಿಸ್ತಾ ಇದೆ ನನಗೆ. ಬಹುಶಃ ನೀವಾಗಲೇ ಹೇಳ್ದಂಗೆ ಇದು ಕೋರ್ಟ್ಗೆ ಹೋಗ್ಲಿ, ಕೋರ್ಟ್ಗೆ ಹೋದ್ಮೇಲೆ ನಾವು ಮಾಡೋದು ಮಾಡಿದ್ದೀವಿ, ಕೋರ್ಟಲ್ಲಿ ಅದು ಸ್ಟೇ ಆಗಿದೆ, ನಾವೇನು ಮಾಡೋಕ್ಕಾಗತ್ತಪ್ಪ ಅಂತ ಹೇಳೋ ಥರದೇ ಇದು ನನಗೆ ಮೇಲ್ನೋಟಕ್ಕೂ ಕೂಡ ನನಗೆ ಕಾಣಿಸ್ತಾ ಇದೆ.
ಹೌದು ಸರ್, ಈಗ ಮೀಸಲಾತಿ ಅಂದ್ರೆ ಪ್ರಿಯಾರಿಟಿ ಅಂತ ಹೇಳ್ತೀರಿ. ಅದು ಯಾಕೆಂದ್ರೆ ಸಮ ಸಮಾಜದ ನಿರ್ಮಾಣಕ್ಕಾಗಿ ಇಟ್ಕೊಂಡಿರ್ತಕ್ಕಂಥ ಒಂದು ವಸ್ತ್ರ ಮೀಸಲಾತಿ. ಆದ್ರೆ ಈ ಒಳ ಮೀಸಲಾತಿ ಮಾಡಿದಂತ ಸಂದರ್ಭದಲ್ಲಿ ಈಗ ಅದು ನಮಗೆ ಕಣ್ಣು ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಸಾಮಾಜಿಕ ಸ್ಥಿತಿಗತಿಗಳನ್ನ ಕಡೆಗಣಿಸಿ ಕೇವಲ ಸಂಖ್ಯಾವಾರು ಮೀಸಲಾತಿ ಹಂಚಿಕೆ ಆಗಿದೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಅನಿಸ್ತದೆ. ಈಗ ಸಾಮಾಜಿಕ ಸ್ಥಿತಿಗತಿಗಳಿಗೆ ಬೆಲೆ ಇಲ್ವಾ ಸರ್?
ಅದನ್ನೇ ಈಗ ಮೀಸಲಾತಿ ಕೊಡುವಾಗ ನೀವು ಸಂಖ್ಯೆಯನ್ನ ತಗೋಬಹುದು, ಸಂಖ್ಯೆ ಎಷ್ಟು ಸಂಖ್ಯೆ ಇದ್ದಾರೆ ಅದ್ರ ಮೇಲೆ ತಗೊಂಡು ನೀವು ಮೀಸಲಾತಿನ ಕೊಡ್ಬೋದು. ಆದರೆ ಒಳ ಮೀಸಲಾತಿನ ತಗೊಂಡಾಗ ನೀವು ಸಂಖ್ಯೆನೆಲ್ಲ ತಗೋಬೇಕಾಗಿರೋದು, ಪ್ರಾತಿನಿಧ್ಯವನ್ನು ತಗೋಬೇಕು. ಯಾರಿಗೆ ಪ್ರಾತಿನಿಧ್ಯ ಸಿಕ್ಕಿದೆಯೋ ಅವ್ರಿಗೆ ಅದನ್ನು ಬಹಳ ಕ್ಲಿಯರ್ ಆಗಿ ಡಿವೈಡ್ ಮಾಡಿ ಪ್ರಾತಿನಿಧ್ಯ ಸಿಕ್ಕಿರೋರ್ನ ಒಂದು ಗುಂಪಾಗಿ ಅವ್ರನ್ನ ಬೇರ್ಪಡಿಸಿ ಪ್ರಾತಿನಿಧ್ಯ ಸಿಗದೇ ಇರುವಂಥವ್ರಿಗೆ ಕೊಡುವಂಥದ್ದೇ ಒಳ ಮೀಸಲಾತಿ.
ಹೌದು.
ಇಲ್ಲಿ ಆ ಆಶಯನೇ ಕಾಣಿಸ್ತಾ ಇಲ್ಲ ನನಗೆ. ಅದು ನೋಡಿದಾಗ ಬಹಳ ಆಶ್ಚರ್ಯ ಅನ್ಸಿದ್ದೇನು ಅಂತಂದ್ರೆ, ಯಾವುದೋ ಒತ್ತಡಕ್ಕೆ, ಯಾವುದೋ ಪೊಲಿಟಿಕಲ್ ಪ್ರೆಷರ್ಗೋಸ್ಕರ ಇದು ಮಾಡ್ದಂಗಿದೆಯೇ ಹೊರತು ಇದು ಒಳ ಮೀಸಲಾತಿ ಕೊಟ್ಟಂಗಂತೂ ಅನ್ನಿಸ್ತಾ ಇಲ್ಲ. ಇದು ಯಾವುದೇ ಕೋರ್ಟ್ಗೆ ಹೋದ್ರೂ ಕೂಡ ಊರ್ಜಿತ ಆಗಲ್ಲ ಅಂತಂತೂ ನಂಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.
ಸರ್, ಈಗ ತಾವು ಪ್ರಾತಿನಿಧ್ಯತೆ ಬಗ್ಗೆ ಮಾತಾಡ್ತಾ ಇದ್ರಿ. ಈಗ ಒಟ್ಟು 50% ಮೀಸಲಾತಿ, 50% ಮೀರಬಾರದು ಅನ್ನೋದು ಕಾನೂನಿದೆ. ಅಂದ್ರೆ ಇನ್ನು 50% ಮೀಸಲಾತಿನಲ್ಲಿ ಇದೆ. ಈಗ SC ST ಅವ್ರಿಗೆ 15% ಮೀಸಲಾತಿ ಕೊಡ್ತಾ ಇದ್ರಿ, ಉಳಿದದ್ 35% ಯಾರು ಪಾಲಾಗ್ತಾ ಇದೆ?
ಇಲ್ಲ, ಆಕ್ಚುಲಿ ಈಗ ನೀವು ಹೇಳ್ದಂಗೆ 52% ಆಗುತ್ತೆ.
52%.
ಈಗ ನಾಗಮೋಹನ್ ದಾಸ್ ವರದಿ ಮತ್ತು ಈಗ ಸರ್ಕಾರ ಕೊಟ್ಟಿರುವಂತಹ ಇದಿದೆಯಲ್ಲ, ಏನದು ನೋಟಿಫಿಕೇಶನ್, ಅದು ನೋಡಿದ್ದು ಅಂತ ಹೇಳಿದ್ರೆ 52% ಆಗುತ್ತೆ.
ಹೌದು ಹೌದು.
52% ಮೀಸಲಾತಿನ ಯಾವ ಕೋರ್ಟ್ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ.
ಎಸ್.
ಈಗಾಗಲೇ ನಿಮ್ಗೆ ನಮ್ಮ ಮುಂದ್ಗಡೆ ಬಿಹಾರದ್ದಿದೆ, ಆಮೇಲೆ ಇದ್ರ ಪಂಜಾಬ್ದಿದೆ, ಮತ್ತು ರಾಜಸ್ಥಾನದ್ದಿದೆ, ಮತ್ತು ಕರ್ನಾಟಕದಲ್ಲೇ ಆಗಿರುವಂತಹ ಒಂದು ಇದರಲ್ಲಿ KETನಲ್ಲಿ ಸ್ಟೇ ಇದೆ. 17% ಅಂತಂದರೆ ಅದು ತಕ್ಷಣ 52% ಆಗುತ್ತೆ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಬಹುಶಃ ಕರ್ನಾಟಕದ ಮೀಸಲಾತಿ ಇಶ್ಯೂ, ಒಳ ಮೀಸಲಾತಿ ಇಶ್ಯೂ ಕೂಡ ಆ ಸುಪ್ರೀಂ ಕೋರ್ಟಲ್ಲಿ ಇರುವಂತಹ ಕೇಸುಗಳ ಜೊತೆಯಲ್ಲಿ ಅದು ಕೂಡ ಒಂದು ಕ್ಯೂನಲ್ಲಿ ನಿಂತಿರುತ್ತೆ ಅಂತ ನನಗನ್ಸುತ್ತೆ.
ಇವತ್ತು 50% ಮೀಸಲಾತಿನಲ್ಲಿ ಸರ್ ಬಹುಪಾಲು ಬಲಾಢ್ಯರ ತಗೋತಾ ಇದ್ದಾರೆ. ಇನ್ನು ಉಳಿದು 15% ಕಡಿಮೆ ಪರ್ಸೆಂಟೇಜ್ ನಾವು ಇವತ್ತು ಅಸ್ಪೃಶ್ಯ ಸಮಾಜಗಳು ಮತ್ತೆ SC ST ಸಮುದಾಯಗಳು ಅಂತ ಏನ್ ಕರಿತೀವಿ ನಾವು ತಗೋತಾ ಇದ್ದೀವಿ. ಅಂದ್ರೆ ಅತಿ ಹೆಚ್ಚು ತಗೊಳ್ತಾ ಇರ್ತಕ್ಕಂಥವ್ರು ಬಲಾಢ್ಯರು, ಅವರು ನಮ್ಗಿಂತನೂ ಕೀಳಾಗಿರೋದಕ್ಕೆ ಏನಾದ್ರು ಹೆಚ್ಚಿನ ಮೀಸಲಾತಿ ತಗೋತಾ ಇರ್ಬೋದಾ ಅಂತ.
ಇಲ್ಲ, ಅದು ಮಾಡಿರೋದೇ
ಈಗ ಉದಾಹರಣೆಗೆ ನಿಮ್ಗೆ ಉದಾಹರಣೆ ಹೇಳ್ಬಿಡ್ತೀನಿ. ಈಗ 10% ಮೀಸಲಾತಿನ EWS ನಲ್ಲಿ ಮಾಡಿದಿರಿ ನೀವು. 10% ಮೀಸಲಾತಿ ನಮ್ಗೆ 6% ಕೊಡ್ತೀವಿ ಅಂದ್ರೆ EWS ಅವರು ನಮ್ಗಿಂತನೂ ಅಸ್ಪೃಶ್ಯರ ಅಂತ.
ಅಲ್ಲ. ಈಗ ಅದೇ ಆ ಸಮಾನತೆ ಆಗಿರುವಂಥದ್ದು ಅಲ್ಲೇ. ಅಲ್ಲೀಗ 10% ಮೀಸಲಾತಿ ಕೊಡಬೇಕು ಅಂತ ಹೇಳ್ಬಿಟ್ಟು ಯಾವ ಆಯೋಗವೂ ಹೇಳಿಲ್ಲ, ಅವರು ಅಪ್ಲಿಕೇಶನ್ ಕೂಡ ಹಾಕ್ಕೊಂಡಿರಲಿಲ್ಲ. ಅದು ಕೇಂದ್ರ ಸರ್ಕಾರಕ್ಕೆ ಅವ್ರ ಬಗ್ಗೆ ಮೇಲ್ಜಾತಿಗಳು ಮೇಲ್ವರ್ಗಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದ್ದಿದ್ರಿಂದ ಅದು ಮಾಡಿದ್ದಾರೆ ಅನ್ನುವಂಥದ್ದು. ಅದು ಸಾಮಾಜಿಕ ನ್ಯಾಯ ಅಲ್ಲ, ಅದು ಖಂಡಿತ. ಆಮೇಲೆ ಕೋರ್ಟಲ್ಲೂ ಕೂಡ ಅದನ್ನು ಮ್ಯಾನೇಜ್ ಮಾಡಿದ್ರು ಅವರು, ಕೋರ್ಟಲ್ಲಿ ಕೂಡ ಮ್ಯಾನೇಜ್ ಮಾಡಿದ್ರು.
ಅಂದ್ರೆ ಕಾನೂನು
ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿರುವಂತಹ 32% ಮೀಸಲಾತಿನಲ್ಲಿ ದೊಡ್ಡ ಜಾತಿಗಳೇ ಪ್ರಮುಖವಾಗಿ 9% ಮೀಸಲಾತಿನ ತಗೊಳ್ತಾ ಇದ್ದಾವೆ. ನೀವು ಹೇಳ್ದಂಗೆ ಆ ಮೀಸಲಾತಿ ನಿಜವಾಗ್ಲೂ ದಕ್ಕಬೇಕಾಗಿದ್ದಿತ್ತು ಈ ತಳ ಸಮುದಾಯಗಳಿಗೆ.
ಎಸ್
ಯಾವ ಸಮುದಾಯಗಳಿಗೆ ಇದುವರೆಗೂ ಪ್ರಾತಿನಿಧ್ಯ ಸಿಕ್ಕಿಲ್ವೋ ಆ ಸಮುದಾಯಗಳಿಗೆ ಆ ಮೀಸಲಾತಿ ತಲುಪಬೇಕಾಗಿದ್ದಿತ್ತು. ಅಲ್ಲೂ ಕೂಡ ಮೀಸಲಾತಿನ ಕಳ್ಕೊಳ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಇದನ್ನೆಲ್ಲ ನೋಡಿದ ಸಂದರ್ಭದಲ್ಲಿ ಈ ಮೀಸಲಾತಿ ಈಗ ವಿಸ್ತರಣೆ ಏನಿದೆ ಅದ್ಯಾವುದು ಕೂಡ ಸಾಮಾಜಿಕ ನ್ಯಾಯದ ಚೌಕಟ್ಟಿನಲ್ಲಿ ಇದೆ ಅಂತೇಳಿ ನನಗೆ ಅನ್ನಿಸ್ತಾ ಇಲ್ಲ. ಅದು ನೀವು ನಿಷ್ಠೂರವಾಗಿ ನಿಜಕ್ಕೂ ಯಾರಿಗೆ ಅಗತ್ಯ ಕೊಡಬೇಕಾಗಿರೋಂಥ ಅಗತ್ಯ ಇದೆಯೋ ಅವರು ಕೊಟ್ಟಾಗ ಮಾತ್ರ ಸಾಮಾಜಿಕ ನ್ಯಾಯ ಅನ್ಸುತ್ತೆ. ಇಲ್ಲದ್ರೆ ಇದು ಬರೀ ಒಂದು ಸೆಟ್ಲ್ಮೆಂಟ್ ಥರ ಕಾಣಿಸುತ್ತೆ ಅಷ್ಟೆ.
ಇವತ್ತಿನ ಕಾನೂನು ತಿದ್ದುಪಡಿಗಳು ಮತ್ತೆ ಕಾನೂನು ಜಾರಿಯಾಗುವಂತ ವಿಚಾರದಲ್ಲಿ ಬಲಾಢ್ಯರ ಪಾತ್ರ ಜಾಸ್ತಿ ಇರ್ತದೆ. ಅಂದ್ರೆ ಅವರು ತಿದ್ದುಪಡಿ ಮತ್ತೆ ಇದಕ್ಕೆ ಅವರು ಓನರ್ಶಿಪ್ ಮಾಡ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಇದಕ್ಕೆ ಯಾಕೆ ನಾವು SC ST ಅವ್ರನ್ನ ಆ ಜಾಗ ಕೂರಿಸ್ಬಾರ್ದು ಅಂತ, ಅಂದ್ರೆ ರಾಜಕೀಯ ಪ್ರಾತಿನಿಧ್ಯತೆಯನ್ನು ಕೊಟ್ಟು ಅಲ್ಲಿಗೆ ಯಾಕೆ ಕೂರಿಸ್ಬಾರ್ದು ಅವ್ರನ್ನ?
ಖಂಡಿತ ಖಂಡಿತ ಮಾಡ್ಬೇಕನ್ಸುತ್ತೆ. ಈಗ ಯಾಕಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳುವಂಥದ್ದು, ನಾವು ಕಾಂತರಾಜ್ ವರದಿ ಪ್ರಕರಣ ತಗೊಂಡಿದ್ದು ಅಂತಂದ್ರೆ 12% 13% ಇರುವಂತಹ ಒಕ್ಕಲಿಗರು 54 ಜನ MLAಗಳಿದ್ದಾರೆ. ಅದೇ ರೀತಿ ಏನೋ 14% ಇರುವಂತಹ ಲಿಂಗಾಯತರು 56 ಜನ MLAಗಳಿದ್ದಾರೆ.
ಹಂಗಾರೆ ಶೆಡ್ಯೂಲ್ ಕ್ಯಾಸ್ಟ್ ಎಷ್ಟಿದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಪರ್ಸೆಂಟೇಜ್ ಇದೆ, ಆ ಪರ್ಸೆಂಟೇಜ್ಗೆ ಸಮಾನವಾಗಿದೆಯಾ ಅನ್ನೋ ಪ್ರಶ್ನೆ.
ಹೌದು ಹೌದು
ಆಮೇಲೆ ಕುಲ್ದೀಪ್ ಸಿಂಗ್ ಕಮಿಷನ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಿಮ್ಮ ಸಮುದಾಯದಲ್ಲಿರುವಂತಹ ಸುಮಾರು 1 ಲಕ್ಷ 1.5 ಲಕ್ಷದಿಂದ 2 ಲಕ್ಷ ಇರೋರಿಗೆ ಒಬ್ಬ MLA ಬೇಕು ಅಂತ ಅನಿಸ್ತಾ ಇದೆ. ಆ ರೀತಿ ಲೆಕ್ಕ ಹಾಕೊಂಡಿದ್ದು ಅಂದರೆ ಮಾದಿಗ ಸಮುದಾಯಕ್ಕೆ ಎಷ್ಟು ಜನ MLA ಇರಬೇಕಾಗಿತ್ತು, ಇದನ್ನ ನಾವು ಲೆಕ್ಕ ಹಾಕ್ಬೇಕಾಗತ್ತೆ.
ಎಸ್
ಇದನ್ನು ಯಾರು ಹೇಳ್ಬೇಕಿತ್ನ, ಯಾರು ಕೇಳಿಸ್ಕೋಬೇಕಿತ್ನ? ನಮ್ಮ ಸಮಸ್ಯೆ ಇರುವಂಥದ್ದು ನಮ್ಮನ್ನು ಆಳೋ ಅಂಥವ್ರಿಗೆ ಈ ರೀತಿಯ ಸಾಮಾಜಿಕ ಕಾಳಜಿಯ ಪ್ರಜ್ಞೆಗಳಿಲ್ಲದೆ ಇರೋದ್ರಿಂದ ನಾವು ಸಫರ್ ಆಗ್ತಾ ಇದ್ದೇವೆ. ಈ ಸಣ್ಣ ಸಮುದಾಯಗಳು ಮತ್ತು ದುರ್ಬಲ ಸಮುದಾಯಗಳು ಸಫರ್ ಆಗ್ತಾ ಇದ್ದಾವೆ ಅಂತ ನನಗೆ ಅನ್ಸುತ್ತೆ.
ಎಸ್. ಯಾಕೆಂತಂದ್ರೆ ಈಗ ವಿಧಾನಸೌಧದಲ್ಲಿ ಚರ್ಚೆ ಆಗ್ಬೇಕಂದ್ರೆ, ವಿಧಾನಸಭಾ ಪರಿಷತ್ತಿನಲ್ಲಿ ಚರ್ಚೆ ಆಗ್ಬೇಕಂದ್ರೆ, ಈ ಪರಿಶಿಷ್ಟ ಜಾತಿಯವ್ರ ಪರವಾಗಿ ಯಾವುದೇ ಬಿಲ್ ಮಂಡನೆ ಆದ್ರೂ ಒಂದ್ ಸಣ್ಣ ವಾಯ್ಸ್ ರೈಸ್ ಆಯ್ತು ಅಂದ್ರೂ ಕೂಡ ಅದನ್ನ ಅಲ್ಲೇ ಮುಚ್ಚಾಕುವಂತ ಕೆಲಸಗಳು ಮಾಡ್ತಾರೆ. ಅದೇ ಪ್ರಬಲವಾಗಿರುವಂತ ಸಮಾಜಗಳ ಪರವಾಗಿ ಯಾವ್ದಾದ್ರು ಬಿಲ್ ಪಾಸ್ ಆಗ್ಬೇಕು ಅಂದ್ರೆ ಒಬ್ರು ಕೂಡ ತಕರಾರು ಮಾಡಲ್ಲ. ಇದಕ್ಕೇನ್ ಕಾರಣ ಇರ್ಬೋದು?
ಅಲ್ಲಿ ಕಾರಣ ಏನು ಬಹಳ ಸ್ಪಷ್ಟ. ಯಾಕಂದ್ರೆ ಇದು ಮೇಲ್ಜಾತಿಗಳ ಬಲಿಷ್ಠ ಜಾತಿಗಳ ಸರ್ಕಾರಗಳು ಇಲ್ಲಿ ಆಳ್ತವೆ. ಆ ಜಾಗದಲ್ಲಿ ಯಾರೋ ಒಬ್ಬ ದಲಿತನೋ ಅಥವಾ ಒಬ್ಬ ಹಿಂದುಳಿದವನೋ ಕುಂತಿದ್ರೆ ಅದು ಹಿಂದುಳಿದವರ ಮತ್ತು ದಲಿತರ ಇಂಟ್ರೆಸ್ಟ್ಗಳನ್ನ ಕಾಪಾಡ್ತಾ ಇದೆ ಅಂತ ನಾವು ಅಂದ್ಕೊಳ್ಳೋದ್ರಲ್ಲಿ ತಪ್ಪಾಗತ್ತೆ. ಅಲ್ಲಿ ಯಾರೋ ಒಬ್ಬ ಹಿಂದುಳಿದವನು ಕುಂತರು ಅಥವಾ ದಲಿತ ಕುಂತರು ಕೂಡ ಆತ ಕೂಡ ಕಾಪಾಡುವಂಥದ್ದು ಅಲ್ಲಿರುವಂತಹ ಬಲಿಷ್ಠ ಜಾತಿಗಳನ್ನ. ಇದು ಅರ್ಥ ಆದ್ಮೇಲೆ ನಮಗೆ ಬೇರೆ ಪ್ರಶ್ನೆಗಳೇ ಉಳಿಯಲ್ಲ ಅಂತ ಅನ್ಸುತ್ತೆ.
ಸರಿ, ಈಗ ಮೀಸಲಾತಿ ಕೊಡುವಂತ ಉದ್ದೇಶ ಸಮಾಜ ನಿರ್ಮಾಣ ಅಥವಾ ಸಮಾಜಗಳ ಸಬಲೀಕರಣ ಅಂತ ನಾನೊಂದು ಭಾವಿಸ್ತೀನಿ. ಸಮಾಜಗಳ ಸಬಲೀಕರಣ ಆದಂತ ಸಂದರ್ಭದಲ್ಲಿ ಏನು ಅನ್ರಿಸರ್ವ್ಡ್ 50% ಇದೆ, ಆ ಸಬಲೀಕರಣ ಆದಂತ ಸಮಾಜಗಳನ್ನ ಅಲ್ಲೂ ಕೂಡ ಹಾಕುವಂತ ಕೆಲಸ ಆಗ್ಬೇಕು. ಅವಾಗ ಮೀಸಲಾತಿ ಪ್ರಮಾಣ ಜಾಸ್ತಿ ಆಗ್ತದೆ, ಮತ್ತೆ ಸಮುದಾಯಗಳಿಗೆ ಸಿಗುವಂತ ಪ್ರಮಾಣ ಕೂಡ ಜಾಸ್ತಿ ಆಗ್ಬೋದು. ಯಾಕೆಂದ್ರೆ ಒಂದು ಉದಾಹರಣೆ, ಒಂದು ಯಾವ್ದೋ XYZ ಸಮಾಜಕ್ಕೆ ಒಂದಷ್ಟು ಮೀಸಲಾತಿ ಕೊಟ್ಟಿದ್ದೀರಿ. ಆ ಮೀಸಲಾತಿ ಕೊಟ್ಟಂತ ಪ್ರಮೇಯವಾಗಿ ಅವರು ಒಂದಷ್ಟು ಸಬಲೀಕರಣ ಆಯ್ತಾರೆ. ಅವ್ರು ಉನ್ನತ ಮಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ತೆಗೆದು ಮತ್ತೆ ಅನ್ರಿಸರ್ವ್ಡ್ 50% ಸೇರಿಸ್ಬೇಕು. ಇವ್ರೇನ್ ತಗಂತಿದ್ರು ಅದನ್ನ ಇನ್ನೂ ಯಾರು ತಾಳೋ ಸಮಾಜದಲ್ಲಿ ಅವ್ರಿಗೆ ಹಂಚುವಂತ ಕೆಲಸ ಆಗ್ಬೇಕು. ಆವಾಗ ಅತ್ಯಂತ ತಳಸ್ತರದಲ್ಲಿ ಇರ್ತಕ್ಕಂಥ ಸಮಾಜಗಳಿಗೆ ಇವತ್ತೇನು 1%, 2%, 3% ಕೊಡ್ತಿದ್ರಿ, ಅದು ಡಿವೈಡ್ ಅಂದ್ರೆ ಕಳೀತಾ ಬರ್ಬೇಕು. ಸಮಾಜಗಳು ಸಬಲೀಕರಣ ಆದಂಗೆ ಕಳೀತಾ ಬರ್ಬೇಕು. ಇವ್ರಿಗೆ ಯಾರಿಗೆ 1%, 2% ಸಿಗ್ತಿತ್ತು ಅಂದವ್ರಿಗೆ 3%, 5%, 10% ಈ ರೀತಿ ಹೆಚ್ಚಾಗ್ತಾ ಬರ್ಬೇಕು. ಆದ್ರ ಆ ಕಾಲಘಟ್ಟದಲ್ಲಿ ಎಲ್ಲ ಸಮಾಜಗಳು ಒಂದು ಪ್ರಿಯಾರಿಟಿ ಕೊಟ್ಟು ಅಲ್ಲಿರುವಂತ ಎಲ್ಲ ಸಮಾಜಗಳನ್ನ ಸಬಲೀಕರಣ ಮಾಡಿ ಅದನ್ನೆಲ್ಲವನ್ನು ಕೂಡ ಅನ್ರಿಸರ್ವ್ಡ್ 50%ಗೆ ತಂದು ಕೂಡ ಹಾಕೋದ್ರ ಮೂಲಕ ಮೀಸಲಾತಿನ ಕೂಡ ಕ್ಯಾನ್ಸಲ್ ಮಾಡ್ಬೋದು. ಇದು ಒಂದು ವ್ಯವಸ್ಥೆ ಐತೆ. ಆದ್ರೆ ಈ ಮೀಸಲಾತಿಯನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಗೊಳ್ತಾ ಇರುವಂತ ಸಮಾಜಗಳು ಮೀಸಲಾತಿನೂ ಬೇಕು ಅವ್ರಿಗೆ, ಮತ್ತೆ ಇರುವಂತ ಪೊಸಿಷನ್ ಇಂದ ಮತ್ತೆ ಎಷ್ಟಿಗೆ ಸೇರಿಸ್ಬಿಡಿ, ಎಸ್ಸಿಗೆ ಸೇರಿಸ್ಬಿಡಿ ಅಂತ ಆಗ್ರಹ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂದ್ರೆ, ಇವ್ರನ್ನ ಸೇರಿಸಿ ಅಂತಂದ್ರೆ ಇವರು ಸಬಲೀಕರಣ ಆಗ್ತಾ ಇದಾರೆ ಮೀಸಲಾತಿಯಿಂದ, ಅಥವಾ ಹಿಂದುಳಿತಾ ಇದಾರ, ಅಥವಾ ಇವ್ರು ದುರಾಸೆ ಜಾಸ್ತಿ ಆಯ್ತಾ ಇದೆಯಾ, ಇಲ್ಲ ಮೀಸಲಾತಿನ ಸರ್ಕಾರಗಳು ಸರಿಯಾಗಿ ಇಂಪ್ಲಿಮೆಂಟ್ರಿ ಮಾಡ್ತಾ ಇಲ್ವಾ ಅನ್ನೋ ಪ್ರಶ್ನೆ.
ಇದು ಬಹಳ ಕಾಂಪ್ಲಿಕೇಟೆಡ್ ಇಶ್ಯೂ ಇದು.
ಹ್ಮ್
ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಭಾಳ ಕ್ಲಿಯರ್ ಆಗಿ ನಾವು ಮೀಸಲಾತಿಯ ಮೂಲ ಆಶಯಗಳನ್ನು ನೋಡಿದಾಗ ಅಂಬೇಡ್ಕರ್ ಹೇಳುವಂಥದ್ದು ನೀವು ಏನು ಹೇಳಿದ್ರು ಅದನ್ನೇ.
ಹ್ಮ್
ಯಾರಿಗೆ ನಿಜವಾಗಲೂ ಕೂಡ ಪ್ರಾತಿನಿಧ್ಯ ಇಲ್ವೋ, ಯಾರಿಗೆ ಧ್ವನಿ ಇಲ್ವೋ ಅವ್ರಿಗೆ ಧ್ವನಿ ಕೊಡುವಂಥದ್ದು, ಅವ್ರಿಗೆ ಮೀಸಲಾತಿ ಕೊಡುವಂಥದ್ದೇ ಉದ್ದೇಶ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಅಂಬೇಡ್ಕರ್ ತಮ್ಮ ಸಂವಿಧಾನದಲ್ಲಿ ಹೇಳಿರುವಂಥದ್ದು. ಆದರೆ ಇಲ್ಲಿರುವಂಥ ಸಮುದಾಯಗಳು ಮಾನವೀಯ ಮೌಲ್ಯಗಳನ್ನೇ ಬಿಟ್ಟು ಅವು ಬಹಳ ಆಸೆಬುರುಕ ಸಮುದಾಯಗಳಾಗ್ತಾ ಇದ್ದಾವೆ.
ಎಸ್
ದೊಡ್ಡ ಸಮುದಾಯಗಳಿಗೆ ನಮ್ಮ ಜೊತೆಯಲ್ಲಿರುವಂಥವ್ರಿಗೂ ಅನ್ನ ಕೊಟ್ಟು ಕರ್ಕೊಂಡು ಹೋಗ್ಬೇಕು ಅನ್ನುವಂತಹ ಕಲ್ಪನೆ ಇಲ್ಲ. ಅವರು ಆಲೋಚನೆ ಮಾಡುವಂಥದ್ದು ನನ್ನ ಸಮುದಾಯಕ್ಕೆ ಸಿಗಬೇಕು ಅಂತ ಅಷ್ಟೇ ಆಲೋಚನೆ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಇಶ್ಯೂನಲ್ಲಿ ಕೂಡ ಕ್ಲಿಯರ್ ಆಗಿ ಕಾಣಿಸುವಂಥದ್ದೇನು, ನಾವೇನು ಇಷ್ಟು ವರ್ಷಗಳ ಕಾಲ ಬಹುಶಃ ದಲಿತ ಚಳವಳಿ ಆರಂಭ ಆದಾಗ್ಲಿಂದಲೂ ಕೂಡ ನಾವೇನು ನೋಡ್ಕೊಂಬಂದ್ವಿ, ಕಟ್ಟ ಕಡೆಯವನಿಗೆ ನೀವು ಮೀಸಲಾತಿ ತಲುಪಬೇಕು, ಕಟ್ಟ ಕಡೆಯವನಿಗೆ ನಾವು ಮೀಸಲಾತಿ ತಲುಪಬೇಕು ಅಂತ ಹೇಳ್ತಾರೆ ಬಂದ್ವಿ. ಆದರೆ ಕಡೆಗೆ ಮೊನ್ನೆ ಎಕ್ಸ್ಪೋಸ್ ಆಗಿದ್ದೇನು, ಕಟ್ಟ ಕಡೆಯವನ ಬಗ್ಗೆ ಯಾರೂ ಮಾತಾಡಲಿಲ್ಲ. ನನ್ನ ಸಮುದಾಯಕ್ಕೆ ಬೇಕು, ನನ್ನ ಸಮುದಾಯಕ್ಕೆ ಬೇಕು.
ಎಸ್
ಎಷ್ಟೋ ಲೆಕ್ಚರ್ಗಳು ಪಾಠಗಳನ್ನು ಹೇಳ್ತಾ ಇದ್ರು, ಎಷ್ಟೋ ಭಾಷಣಗಳಲ್ಲಿ ಮಾತಾಡ್ತಾ ಇದ್ರು, ಎಷ್ಟೋ ಲೇಖನಗಳು ಬರೆದ್ರು, ಎಷ್ಟೋ ಹೋರಾಟಗಳು ಮಾಡಿದ್ರು ಕಟ್ಟ ಕಡೆ ತಲುಪಬೇಕು ಅಂತ ಹೇಳ್ಬಿಟ್ಟಿದೆ. ಕಡೆಗೆ ವಾಸ್ತವ ಅಂತ ಬಂದಾಗ ನಿನ್ನ ಜಾತಿನೇ ಮುಖ್ಯ ಆಗ್ಬಿಡುತ್ತೆ, ಕಟ್ಟೆ ಅಂತ ಹೇಳ್ತಾ ಇಲ್ಲ.
ಎಸ್
ಇದು ಮನಪರಿವರ್ತನೆಯಿಂದ ಆಗೋದೇ ಹೊರತು ಬರೀ ಕಾನೂನನ್ನೇ ನಂಬಿಕೊಂಡು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ತಪ್ಪಾಗತ್ತೆ ಅಂತ ನನಗನ್ಸುತ್ತೆ.
ಓಕೆ ಸರ್. ಈಗ ಒಂದು 6-6-5ರ ಸೂತ್ರದ ಅಡಿನಲ್ಲಿ ಇವತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಇದು ಮುಂದಕ್ಕೆ ಏನೋ ನಡ್ಕೊಂಡು ಹೋಗ್ತದೆ, ಅದರಲ್ಲೇನು ತಕರಾರಿಲ್ಲ. ಅವರು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ರಿ ಮಾಡಿದ್ರೆ. ಈಗ ನನ್ಗೆ ಇರ್ತಕ್ಕಂಥ ಸಣ್ಣ ಡೌಟ್ ಏನು ಅಂದ್ರೆ, ಒಂದು ಸಂಸ್ಥೆ, ಒಂದು ಉದಾಹರಣೆಗೆ ಒಂದು BMTC ಅಂತ ಅನ್ಕೊಳ್ಳುವ. BMTC ನಲ್ಲಿ 100 ಜನ SC ಅವರು ಇದ್ದಾರೆ ಅಂತ ಅನ್ಕೊಳ್ಳುವ. 100 ಜನ SC ನಲ್ಲಿ ಒಂದು ಕಮ್ಯುನಿಟಿ ಅವರು ಈಗ ಇರುವಂತ ತಾರತಮ್ಯದ ನಡುವೆ ಒಂದು 10 ಜನ ಇದ್ದಾರೆ, ಇನ್ನೊಂದು ಪ್ರಬಲ ಸಮುದಾಯಗಳು 90 ಜನ ಇದ್ದಾರೆ. ಈಗ ನೀವೇನು 6 6 5 ಮಾಡ್ತೀರಿ, ಮತ್ತೆ 6 6 ಜನನ ತಗಂತೀರಿ. ಇವ್ರು 10 ಇರೋರು 16 ಐತಾರೆ, 90 ಇರೋರು 96 ಐತಾರೆ. ಈ 16 ಮತ್ತೆ 96 ಸಾಮಾಜಿಕ ನ್ಯಾಯ ಆಯ್ತದ? ಇದರಿಂದ ಸಮಾಜ ನಿರ್ಮಾಣ ಆಗ ಸಾಧ್ಯನಾ ಅಂತ
ಇಲ್ಲ, ಅದು ಈಗೇನ್ ಮಾಡ್ತಾರೆ ಅವರು, ಹಿಂದೆ ಕೊಟ್ಟಿರೋದನ್ನ ಬಿಟ್ಬಿಡಿ ಅಂತಾರೆ.
ಬಿಟ್ಬಿಟ್ರೆ ಹೆಂಗ್ ಸ್ವಾಮಿ ಸಮಾಜ ಆಯ್ತು?
ಹಿಂದೆ ಅಲ್ಲ, ಅವ್ರ ಆರ್ಗ್ಯುಮೆಂಟ್ ನಾನು ಹೇಳ್ತಾ ಇರೋದು, ಹಿಂದೆ ಕೊಟ್ಟಿರೋದನ್ನ ಬಿಟ್ಬಿಡಿ, ಈಗ 6 6 ಹೇಳಿದ್ದೇವೆ, ಈಗಲಿಂದ ಹಂಚ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಹಂಗಿದ್ದಿದ್ರೆ ಅವರು ಹಿಂದೆ ಕೊಟ್ಟಿರೋದನ್ನು ಕ್ಯಾಲ್ಕುಲೇಷನ್ ಮಾಡಬೇಕು ಅಂತಿದ್ದಿದ್ರೆ ಖಂಡಿತ ಅವರು KPSC ಇದನ್ನ ತಗೊಳ್ಳದೆ ಇರ್ತಾ ಇರ್ಲಿಲ್ಲ. KPSC details ತಗೊಂಡೇ ತಗೊಳ್ತಾ ಇದ್ರು. ಅದನ್ನ ತಗೊಳ್ಳದೆ ಮರೆಮಾಚಿದ್ದಾರೆ ಅಂತ ಅರ್ಥ ಏನು? ಹಿಂದ್ಗಡೆ ನಡೆದಿರೋದು ನಡೆದೋಗ್ಬಿಟ್ಟಿದೆ, ಈಗ ಮುಂದಕ್ಕೆ ನಾವು 6-6% ತಗೊಂಡು ಹೋಗೋಣ ಅಂತ ಅರ್ಥದಲ್ಲಿ ಅವರು ಮಾತಾಡ್ತಾರೆ. ಇದು ಸಾಮಾಜಿಕ ನ್ಯಾಯ ಅಲ್ಲ, ಇದು ನನಗೂ ಕೂಡ ಇದು ತಪ್ಪು ಅಂತಲೇ ಅನ್ಸುತ್ತೆ. ಆದ್ರೆ ಇದನ್ನ ಸರಿಪಡಿಸುವಂತಹ ಮನಸ್ಥಿತಿಗಳು, ಇದನ್ನ ಸರಿಪಡಿಸುವಂತಹ ದೊಡ್ಡ ಹೃದಯಗಳು ಇವರಿಗೆ ಇರಬೇಕಾಗತ್ತೆ. ಬಹುಶಃ ಯಾವುದು ಈಗ ಕಾಣಿಸ್ತಾ ಇಲ್ಲ.
ಮತ್ತೆ ಇದಕ್ಕೆ ಶಾಶ್ವತ ಪರಿಹಾರ ಇಲ್ಲ ಸರ್. ಇಷ್ಟು ದಿನ ಏನ್ ಅನುಭವಿಸಿದ್ರಿ ಅದನ್ನ ಹೊಸದಾಗಿ ಅನುಭವಿಸ್ಕೊಂಡು ಹೋಗಿ ಅಂತ ಅನ್ನೋದಾಯ್ತು ಅಷ್ಟೇ.
ಅಷ್ಟೇ ಅಷ್ಟೇ.
ಮತ್ತೆ ಇದರಲ್ಲಿ ಸಾಮಾಜಿಕ ನ್ಯಾಯ ಏನ್ ಬಂತು? ಇದು ಒಳ ಮೀಸಲಾತಿ ಜಾರಿಯಿಂದ ನಮ್ಗೆ ಹೆಮ್ಮೆ ಪಡುವಂತದ್ದು, ಪಟಾಕಿ ಹೊಡೆಯುವಂತದ್ದು, ಸಿಹಿ ಹಂಚುವಂತದ್ದು ಏನಿದೆ ಸರ್?
ಸಾಮಾಜಿಕ ನ್ಯಾಯ 1% ಇಲ್ಲಿ ಸಿಕ್ಕಿಲ್ಲ.
ಮತ್ತೆ ಸಿಹಿ ಹಂಚೋದು ಎಂತಕ್ಕೆ, ಪಟಾಕಿ ಹೊಡೆಯೋದು ಎಂತಕ್ಕೆ, ಹಾಲಭಿಷೇಕ ಯಾಕೆ, ವಿಜಯೋತ್ಸವ ಯಾಕೆ?
ಅದೇ ಸುಮ್ಮನೆ ಅದೊಂದು ಪೊಲಿಟಿಕಲ್ ಇಶ್ಯೂ ಅಷ್ಟೇ ಅದು.
ಅಂದ್ರೆ ಮಾದಿಗ ಸಮಾಜಕ್ಕೆ ತಿಳುವಳಿಕೆ ಇಲ್ವಾ ರಾಜಕೀಯ?
ಬಹುಶಃ ಮಾದಿಗ ಸಮಾಜದಲ್ಲಿ ತಿಳುವಳಿಕೆ ಇರುವಂಥವ್ರು ಹೋರಾಟ ಮಾಡ್ತಲೇ ಇದ್ದಾರೆ.
ಅಥವಾ ತಿಳುವಳಿಕೆ ಇದ್ದೂ ಕೂಡ ಸರ್ಕಾರಕ್ಕೆ ಸಹಾಯ ಮಾಡಬೇಕು ಅಂತ ಅವರು ಇವುಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅವ್ರ ಉದ್ದೇಶ ಏನ್ ಸರ್?
ಅವ್ರಿಗೆ ಬೇಕಾಗಿಲ್ಲ, ನಾವು ಸರ್ಕಾರದ ಜೊತೆ ಚೆನ್ನಾಗಿರ್ಬೇಕಷ್ಟೆ. ಅದು ಸಮುದಾಯಕ್ಕೆ ಏನಾದರೂ ಆಗಿ ಸರ್ಕಾರ ಜೊತೆ
ಅವ್ರನ್ನ ಬೆಂಬಲಿಸೋರು ನಮ್ಮ ಸಮುದಾಯದಲ್ಲಿ ಇದ್ದಾರೆ ಸರ್. ಇದು ವಿಷಾದ. ಯಾರು ಸರ್ಕಾರಕ್ಕೆ ಚಮಚಗಿರಿ ಮಾಡ್ತಾ ಅವ್ರನ್ನ ಮೆಚ್ಚಿಸುವಂತ ಕೆಲಸ ಮಾಡ್ತಾ ಇದಾರೋ ಅವ್ರು ನಿಂಬಲಿಸುವಂತ ಜನಗಳು ಇದಾರೆ. ಇವ್ರಿಗೆ ಏನಾದ್ರು ಹೇಳ್ತೀರಿ ಸರ್ ತಾವು?
ಏನ್ ಹೇಳೋದು ನಾನು? ಅದೇ
ಈಗ ಸರ್, ಈಗ ನಾನು ಮತ್ತೆ ಅದನ್ನು ಮಾತಾಡ್ತಾ ಬಂದೆ. ಈಗ TP ZP ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತೈತೆ, ನಗರಸಭೆ ಚುನಾವಣೆಗಳು ಬರ್ತೈತೆ, ಪುರಸಭೆ ಚುನಾವಣೆಗಳು ಬರ್ತೈತೆ, ಗ್ರಾಮ ಪಂಚಾಯತಿಗಳು ಬರ್ತೈತೆ. ಇದರಲ್ಲಿ ನೀವು ಒಳ ಮೀಸಲಾತಿನ ಏನಾದ್ರು ಇಂಪ್ಲಿಮೆಂಟ್ರಿ ಮಾಡಿದ್ರೆ ರಾಜಕೀಯವಾಗೂ ಕೂಡ ಈ ಸಮಾಜವನ್ನ ಒಂದಷ್ಟು ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಕಟ್ಟುವಂತ ನಿಮ್ಮ ಏನು ಸದುದ್ದೇಶ ಇದೆ, ಇದು ಪ್ರಾಮಾಣಿಕತೆಯಿಂದ ಇದೆ ಅಂತ ನಾವು ಭಾವಿಸ್ಬೋದಿತ್ತು. ಬಟ್ ಇದನ್ನೆಲ್ಲನೂ ಮರೆಮಾಚಿ ನಿಮ್ಮಲ್ಲಿರೋದನ್ನೆಲ್ಲ ಕಿತ್ಕೊಂಡು ನಾನು ನಿನ್ನನ್ನ ಚಿನ್ನಂಗ್ ಸಾಕ್ತೀನಿ ಅಂತಂದ್ರೆ ಹೆಂಗೆ ಅದು ಅಂತ?
ಅದು ನಡ್ಕೊಂಡ್ ಬಂದಿರೋದೇ ಹಾಗೆ, ಏನ್ ಮಾಡೋಕ್ಕಾಗಲ್ಲ.
ಇದ್ಯಾವ ರೀತಿ ಸಾಮಾಜಿಕ ನ್ಯಾಯ ಸರ್?
ಸಮುದಾಯ ಅಲ್ಲ ಇದು.
ಆರ್ಥಿಕವಾಗಿ ನೀವು ನಮ್ಮನ್ನ ಮುಂದೆ ಬರಕ್ ಬಿಡಲ್ಲ, ರಾಜಕೀಯವಾಗಿ ಮುಂದೆ ಬರಕ್ ಬಿಡಲ್ಲ, ಒಬ್ಬ TP member, ZP member, ಗ್ರಾಮ ಪಂಚಾಯತ್ ಮೆಂಬರ್, ಸ್ಥಳೀಯ ಪ್ರತಿನಿಧಿಗಳಾಗಕ್ ಬಿಡಲ್ಲ, ಕೋಆಪರೇಟಿವ್ ಲೈನಲ್ಲಿ ನಮ್ಗೆ ರಿಸರ್ವೇಶನ್ ಕೊಡಲ್ಲ, ಆದ್ರೂ ನಾವು ನಿಮ್ ಪರವಾಗಿದ್ದೀವಿ ಅಂತೀರಿ ಸರ್ಕಾರದವರು.
ಅದೇ ಇದು ಇಷ್ಟು ವರ್ಷಗಳು ಮಾಡ್ಕೊಂಡ್ ಬಂದಿರುವಂತಹ ಮೋಸನೇ ಕಂಟಿನ್ಯೂ ಆಗತ್ತಷ್ಟೆ.
ಅಂದ್ರೆ ಇದಕ್ಕೆ ಶಾಶ್ವತವಾದ ಪರಿಹಾರ ಇಲ್ಲ.
ಪರಿಹಾರ ಅಂತೂ ಖಂಡಿತ ಇಲ್ಲ.
ಹ್ಮ್ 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 ಸರಿ, ಈಗ ಒಂದು ಈ BCMA ಮತ್ತೆ BCMB ಅಂತ ಏನು ರಿಸರ್ವೇಶನ್ ಕೊಟ್ಟಿದ್ದಾರೆ, ಮತ್ತೆ ನಮ್ಗೆ SC ಗಳಿಗೆ ಏನು ರಿಸರ್ವೇಶನ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಕಂಪೇರ್ ಆಗಿ ಮಾತಾಡೋದಾದ್ರೆ ಇವತ್ತು ನಮ್ಗೆ 6% ಕೊಟ್ಟಿದ್ದಾರೆ, ನಾನು 40 ಲಕ್ಷ ಜನ ಇದ್ದೀವಿ. ಇವತ್ತು BCMAಗೆ 15% ಮೀಸಲಾತಿ ಇದೆ, ಅವರು ಕೂಡ ಆಸುಪಾಸು ಒಂದು 40ರಿಂದ 50 ಲಕ್ಷ ಜನಸಂಖ್ಯೆ ಇದ್ದಾರೆ. ನಮಗೆ 40 ಲಕ್ಷ ಜನಸಂಖ್ಯೆ ಇರೋರ್ಗೆ 6%, ಅವರು 40ರಿಂದ 50 ಲಕ್ಷ ಇರೋರ್ಗೆ 15%. ಆದ್ರೂ ಅವ್ರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಉದ್ಯೋಗವಾಗಿ, ನಮ್ಗೆ ಶಿಕ್ಷಣ ಮತ್ತೆ ಉದ್ಯೋಗಕ್ಕೆ ಮಾತ್ರ. ಇದು ತಾರತಮ್ಯ ಅಲ್ವಾ ಸರ್ ಸರ್ಕಾರದ?
ನಿಜನೇ ತಾರತಮ್ಯ. ಯಾಕಂದ್ರೆ ಕ್ಯಾಟಗರಿ 2A ನಲ್ಲಿ ಇರುವಂಥವ್ರು ಎಲ್ಲ ಸ್ಪೃಶ್ಯ ಜಾತಿಗಳು, ಕುಶಲಕರ್ಮಿ ಜಾತಿಗಳು ಅಲ್ಲಿರುವಂಥವು. ಆಮೇಲೆ ಇಲ್ಲಿರುವಂಥದ್ದು ಅಸ್ಪೃಶ್ಯ ಜಾತಿ, ಯಾವುದು ನಿಮ್ಮ ಮಾದಿಗ ಸಮುದಾಯ ಅಂತ ಕೇಳುವಂಥದ್ದು.
ಹೌದು ಹೌದು
ಇದು ಕುಶಲಕರ್ಮಿಗಳಿಗಿಂತಲೂ ಇನ್ನು ಕಡಿಮೆ ದರ್ಜೆಯಲ್ಲಿ ಕೆಲಸ ಮಾಡುವಂತಹ ಜಾತಿಗಳು.
ಹೌದು
ಅದು ಹೆಣ ಬಾಚೋದಿರ್ಬೋದು ಅಥವಾ ಮಲ ಹೊರೋದಿರ್ಬೋದು, ಇದು ಯಾವುದೇ ಇದು ಕೂಡ ಅದಕ್ಕಿಂತ ಕೀಳಾಗಿರುವಂಥ ಇದು. ಇಲ್ಲಿ ಈಗ 6% ನೀವು ತಗೊಂಡಿರುವಂಥದ್ದು.
ಹೌದು.
ಇಷ್ಟು ದಿವಸ ನೀವೆಲ್ಲರೂ ಸೇರಿ ತಗೊಳ್ತಾ ಇದ್ದಿದ್ದು 15%.
ಎಸ್
15% ಅಂತ ಹೇಳಿದಾಗ ನಿಮ್ಮ ಜೊತೆಯಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರು ಕೂಡ ಇದ್ರು, ಎಲ್ಲ ಇದ್ದುಕೊಂಡೇ ತಗೊಂಡು ಹೋಗಿರೋಂಥದ್ದು.
ಎಸ್
ಈಗ ಬಂದಿರುವಂತಹ ಇದನ್ನ ನೋಡಿದಾಗ ನೀವು ಈ ಕಂಪ್ಯಾರಿಸನ್ ನೀವು ಹೇಳ್ತಾ ಇದ್ರಲ್ಲ, ಇದು ನಿಜವಾಗ್ಲೂ ಕೂಡ ಸೈಂಟಿಫಿಕ್ ಆಗಿ ನಾವು ಅಡ್ರೆಸ್ ಮಾಡಬೇಕಾಗಿರೋಂಥ ಇಶ್ಯೂ ಅಂತ ಅನ್ಸುತ್ತೆ ನನಗೆ.
ಹೌದು
ಇದನ್ನ ಯೋಚನೆ ಮಾಡಿದಾಗ ಈ ಕೋರ್ಟಿನ ಮುಂದೆ ಇದ್ರ ಮುಂದೆ ಹೋದಂತ ಸಂದರ್ಭದಲ್ಲಿ ಸರ್ಕಾರಗಳು ಇದನ್ನ ಪ್ರತಿಪಾದಿಸಬೇಕಾಗತ್ತೆ. ಅಲ್ಲಿ ಬರೀ ಇಷ್ಟು ಜನಸಂಖ್ಯೆಗೆ 15% ಕೊಟ್ಟಿದ್ದೀವಿ, ಇಲ್ಲಿ ಅವರಷ್ಟೇ ಜನಸಂಖ್ಯೆ ಇರುವಂಥವ್ರಿಗೆ 6% ಕೊಡ್ತಾ ಇರೋದು, ಇದು ತಾರತಮ್ಯ ಅನ್ನೋದನ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ. ಈ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ನಮ್ಗೆ ಒಂದು ಎಕ್ವಿಪ್ಮೆಂಟ್ ಬೇಕು. ಅದು ಏನ್ ಮಾಡಬೇಕು ಇಂಥ ಸಂದರ್ಭದಲ್ಲಿ, ಇಂಥ ಸರ್ಕಾರಗಳು ಇಂಥ ಪಕ್ಷಗಳು ಇರುವಾಗ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಹೌದು.
ಬಂಧುಗಳೇ, ಈಗ ಇಷ್ಟೊತ್ತು ನಾವು ಏನು ನ್ಯೂಸ್ 14 ಚಾನೆಲ್ ಜೊತೆನಲ್ಲಿ CS Dwarka sir ಜೊತೆನಲ್ಲಿ ಮಾತಾಡ್ತಾ ಇದ್ವಿ. ಇಷ್ಟೊತ್ತು ನಾವು ನಮಗೆ ಇದ್ದಂತ ಸಮಸ್ಯೆಗಳನ್ನ ನಾವು ಇವತ್ತು ಅವ್ರ ಮುಂದೆ ಹಂಚ್ಕೊಂಡಿದೀವಿ. ಅವ್ರಿಗೆ ಗೊತ್ತಿದ್ದಷ್ಟು ಇವತ್ತು ನಮ್ಮ ಮುಂದೆ ನಿಮ್ಗೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ ಮುಂದೆ ನಾವು ಸರ್ಕಾರವನ್ನು ಆಗ್ರಹ ಪಡಿಸೋದಂಥದ್ದು ಇಷ್ಟೇ, ನಮಗೆ ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳಾಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಗರಸಭೆ, ಪುರಸಭೆ ಹಾಗೂ ಗ್ರಾಮ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು, ತಾಲೂಕ್ ಪಂಚಾಯತಿಗಳಲ್ಲಿ ನಮಗೆ ಪ್ರಾತಿನಿಧ್ಯತೆಯನ್ನು ಕೊಡಬೇಕು. ಈಗೇನು ನೀವು ಆದೇಶ ಮಾಡಿದ್ರಿ ಶಿಕ್ಷಣ ಮತ್ತೆ ಉದ್ಯೋಗ, ಅದ್ರ ಜೊತೆಗೆ ಆರ್ಥಿಕ ಮತ್ತೆ ರಾಜಕೀಯ ಅನ್ನೋ ಪದಗಳನ್ನು ಕೂಡ ಸೇರಿಸಬೇಕು. ನೀವು ಸೇರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಂದು ಹೋರಾಟವನ್ನ ರೂಪಿಸಬೇಕಾದಂತಹ ಸ್ಥಿತಿ, ಮತ್ತೆ ಹೋರಾಟದ ಜೊತೆನಲ್ಲಿ ನಾವು ನಿಲ್ಬೇಕಾದಂತಹ ಪರಿಸ್ಥಿತಿ ಬರ್ಬೋದು. ಈಗ ಅಲೆಮಾರಿಗಳ ಸಮಾಜವನ್ನ ಏನು ಹೋಮೋಜಿನಿಯಸ್ ಪ್ರಕಾರವಾಗಿ ನೀವು ಸೇರಿಸಲಿಲ್ವೋ, ಈಗ ಪ್ರಬಲ ಸಮುದಾಯಗಳ ಜೊತೆ ನೀವು ಸೇರಿಸಿದಿರಿ. ಇದರಿಂದ ಕಾನೂನು ತೊಡಕಾಗುವುದೇನಾದ್ರೂ ಸಮಸ್ಯೆ ಕಂಡು ಬಂದ್ರೆ ಅದಕ್ಕೆ ಸರ್ಕಾರವೇ ನೇರವಾಣೆ ಆಗ್ಬೇಕಾಗ್ತದೆ ಅಂತ ಹೇಳ್ತಾ ಇವತ್ತಿನ ಸಂದರ್ಶನವನ್ನ CS Dwarakanath sir ನಡೆಸ್ಕೊಟ್ಟದಕ್ಕಾಗಿ ಅವರಿಗೆ ನ್ಯೂಸ್ 14 ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ವಂದನೆಯನ್ನ ತಿಳಿಸ್ತಾ ಈ ಕಾರ್ಯಕ್ರಮವನ್ನು ನಮಸ್ಕಾರ.
ನಮಸ್ಕಾರ.